ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇದು ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ ಅಂಥೇಳಿ ಹೊನ್ನಗನಟ್ಟಿ ಮಾಗಡಿ ರೋಡ್ ತಾವರೆಕೆರೆ ಹತ್ರ ಇರುವಂಥ ಕ್ಷೇತ್ರ ಇದು. ಇಲ್ಲಿ ವಿಜಯದಶಮಿ ದಿನ ಎರಡು ಸಾವಿರದ ಹದಿನೈದರಲ್ಲಿ ಹೋಮ ಮಾಡಿದಾಗ ಹೋಮದಲ್ಲಿ ವಿನಾಯಕ, ಮೂಷಿಕ ವಾಹನ, ಹಯಗ್ರೀವ ಮತ್ತು ಕಾಮಧೇನು ಪ್ರತ್ಯಕ್ಷ ಆಗಿರೋದು ಪೂರ್ಣಾಹುತಿ ಸಮಯದಲ್ಲಿ ಅಂಥ ಸ್ಥಳ ಇದು. ಇಲ್ಲಿ ಗುರುಗಳಿಗೆ ರಾಯರು ಬಂದು ಈ ರೀತಿ ಸೇವೆ ಮಾಡಿಸಿ ಅಂದಾಗಿಂದ ಇಲ್ಲಿ ಕಾಯಿ ಕಟ್ಟಿ ಸೇವೆ ಮಾಡಿಸೋದು ವಿಶೇಷ ಸೇವೆ ಮಾಡಿಸ್ತಾ ಇರ್ತೀವಿ. ವಾರ ವಾರ ಬಂದು ಸೇವೆ ಮಾಡೋದಿರ್ತದೆ. ನಿಮ್ಮ ಸಮಸ್ಯೆ ಏನು ಅಂತ ಹೇಳಿದ್ರೆ ಎಷ್ಟು ವಾರ ಸೇವೆ ಮಾಡಬೇಕು ಅಂತ ಹೇಳ್ತೀವಿ. ವಾರಕ್ಕೊಂದು ದಿನ ಬಂದು ಬರೋ ದಿನ ಪೂರ್ತಿ ದಿನ ಈರುಳ್ಳಿ, ಬೆಳ್ಳುಳ್ಳಿ, ನಾನ್ ವೆಜ್ ಏನು ತಿನ್ನಬಾರ್ದು, ಕುಡಿಯೋಗಿದ್ರೆ ಕುಡಿಬಾರ್ದು. ಅವತ್ತೊಂದು ದಿನ ಶುದ್ಧ ಮನಸ್ಸಿಂದ ಬಂದು ಯಾರಿಗೆ ಸೇವೆ ಮಾಡೋದಿರ್ತದೆ. ವಾರಕ್ಕೊಂದು ದಿನ ನಿಗದಿ ಮಾಡ್ಕೋಬೇಕು, ಪ್ರತಿ ವಾರ ಅದೇ ದಿನ ಬರಬೇಕು. ವಾರ ವಾರ ಬಂದಾಗ ಅದೇ ಕಾಯಿ ತೆಗೆದಿಟ್ಕೋಬೇಕು. ಕಾಯಿಗೆ ನಿಮ್ಮ ಹೆಸರು, ಫೋನ್ ನಂಬರೆಲ್ಲ ಬರ್ಕೊಟ್ಟಿರ್ತೀವಿ. ಎಲ್ಲಿ ಕಟ್ಟಿರ್ತಾರೆ ನೆನ್ಪಿಟ್ಕೊಂಡು ಆ ಕಾಯಿ ತೆಗೆದಿಟ್ಕೋಬೇಕು. ತೆಗೆದಿಟ್ಕೊಂಡು ದೀಪ ತೊಗೊಳೋದಿರುತ್ತೆ ಪ್ರತಿ ವಾರ. ದೀಪ ತೊಗೊಂಡು ಅದೇ ಕಾಯಿ ಇಟ್ಕೊಂಡು ಪ್ರದಕ್ಷಿಣೆ ಮಾಡೋದಿರ್ತದೆ. ಪ್ರತಿನಿತ್ಯ ಗುರುಗಳ ಮಂತ್ರ ಜಪ ಮಾಡಬೇಕು ಮನೆಯಲ್ಲಿ. ಅದರಿಂದ ನಿಮ್ಗೆ ಏನೇ ಮನೇಲಿ ದೃಷ್ಟಿದೋಷ ಇರಲಿ ಅದೆಲ್ಲ ಪರಿಹಾರ ಆಗ್ತದೆ. ಒಂದು ಫೋಟೋ ಕೊಟ್ಟಿರ್ತೀವಿ, ಅದಕ್ಕೆ ಪೂಜೆ ಮಾಡೋದಿರ್ತದೆ. ಮನೆಗಾಗೋ ದೃಷ್ಟಿದೋಷ, ಆರೋಗ್ಯ ಸಮಸ್ಯೆ ಪರಿಹಾರ ಆಗಲಿ ಅಂತ ಫೋಟೋ ಕೊಟ್ಟಿರ್ತೀವಿ. ಆ ಫೋಟೋ ತೊಗೊಂಡು ಮನೆಗೆ ಪೂಜೆ ಮಾಡೋದಿರ್ತದೆ. ಪ್ರತಿ ವಾರ ಬರಬೇಕು. ಒಂದು ವಾರ ಮಿಸ್ ಆದರೂ ಮುಂದಿನ ವಾರ ಅದೇ ದಿನ ಬಂದು ಸೇವೆ ಮಾಡ್ಕೊಂಡು ಹೋಗೋದಿರ್ತದೆ. ನಿಮ್ಮ ಸಮಸ್ಯೆ ಏನು ಅಂತ ಹೇಳಿದ್ರೆ ಗುರುಗಳ ಹತ್ರ ಯಾರು ಇಲ್ಲಿ ಹೇಳಿದ್ರೆ ಹೇಳ್ತಾರೆ ಎಷ್ಟು ವಾರ ಸೇವೆ ಮಾಡಬೇಕು ಅಂತ ಹೇಳಿ.
ಸ್ವಾಮಿ, ಮತ್ತು ಈ ಹೋಮ ಮಾಡ್ತಾರಲ್ಲ ಸ್ವಾಮಿ, ಅದ್ರ ಬಗ್ಗೆ ಹೇಳಿ ಸ್ವಾಮಿ.
ಹೋಮ ಅದು ನಿಮ್ಮ ಸೇವೆ ಎಲ್ಲ ಮುಗಿದ ಮೇಲೆ ಹೋಮ ಮಾಡೋದಿರ್ತದೆ. ನಿಮ್ಗೆ ಆದರೆ ಹೋಮ ಮಾಡಿಸ್ಬೋದು, ಇಲ್ಲ ಅಂದರೆ ಪಂಚಾಮೃತ ಪಾದಪೂಜೆ ಮಾಡಿಸಿ ಹೋಮಕ್ಕೆ ಕಾಯಿನ ಉರುಳಿಸಿ ಹೋಗ್ಬೋದು. ಹೋಮ ಮಾಡಿಸೋದು ಒಳ್ಳೆಯದು ಅಂಥೇಳಿ, ಯಾಕಂದರೆ ನಿಮಗೆ ಪೂರ್ಣ ಫಲಕ್ಕೋಸ್ಕರ ಹೋಮ ಮಾಡಿಸಿದ್ರೆ ತುಂಬ ಉತ್ತಮ. ಇವಾಗ ಊರಿಗೂ ಎರಡೆರಡು ಕಾಯಿ ಕೊಡ್ತಾರೆ. ನೂರು ಕಿಲೋಮೀಟ್ರ್ ದೇವಸ್ಥಾನದಿಂದ ಇಲ್ಲ ಬೆಂಗಳೂರಿಂದ ನೂರು ನೂರಿಪ್ಪತ್ತು ಕಿಲೋಮೀಟ್ರ್ ಹೊರಗಿದ್ದವರಿಗೆ, ಅಂದರೆ ಹಾಸನ, ಮೈಸೂರು ಈ ಥರ ದೂರ ಇರೋರಿಗೆಲ್ಲ ಎರಡು ಕಾಯಿ ಕೊಡ್ತೀವಿ. ಅವರು ವಾರ ವಾರ ಊರಲ್ಲೇ ಸೇವೆ ಮಾಡೋದಿರ್ತದೆ. ಅವರು ಲಾಸ್ಟಲ್ಲಿ ಹೋಮ ಮಾಡಿಸೋದು ಬೇಕಾಗುತ್ತೆ. ಅಂದರೆ ಅವರು ಊರಲ್ಲಿ ಸೇವೆ ಮಾಡೋದ್ರಿಂದ ಅದು ದೋಷಗಳೆಲ್ಲ ಕೊನೆಯದಾಗಿ ಹೋಮಕ್ಕೆ ಪೂರ್ಣ ಪೂರ್ಣವಾಗಿ ಹೋಮಕ್ಕೆ ಹಾಕಿ ಪೂರ್ಣ ಫಲ ಪಡ್ಕೊಳ್ಳೋದಕ್ಕೋಸ್ಕರ ಹೋಮ ಮಾಡೋದಿರ್ತದೆ ಲಾಸ್ಟಲ್ಲಿ.
ಗುರುಗಳೇ, ಇವಾಗ ಇಪ್ಪತ್ತು ದೀಪ ಹಚ್ಚಬೇಕು ಅಂತ ಹೇಳ್ತಾರೆ, ಅದು ಎಷ್ಟು ಹಚ್ಬೇಕು?
ಎಷ್ಟು ವಾರ ಅವ್ರ ಸಮಸ್ಯೆ ಹೇಳಿದಾಗ ಎಷ್ಟು ವಾರ ಸೇವೆ ಮಾಡಬೇಕು ಅಂತ ಹೇಳಿರ್ತೀವಿ ಅಷ್ಟು ದೀಪ ಇರ್ತದೆ. ಕೆಲವ್ರಿಗೆ ಹದಿನಾರು ವಾರ ಹೇಳಿದ್ರೆ ಹದಿನಾರು ದೀಪ ಇರ್ತದೆ, ಹದಿನೆಂಟು ವಾರ ಆದರೆ ಹದಿನೆಂಟು ದೀಪ ಇರ್ತದೆ, ಇಪ್ಪತ್ತೊಂದು ವಾರ ಇದ್ದರೆ ಇಪ್ಪತ್ತೊಂದು ದೀಪ ಇರ್ತದೆ. ವಾರ ವಾರ ಅಷ್ಟೇ ದೀಪ ತೊಗೊಳೋದಿರುತ್ತೆ, ಹೆಚ್ಚಾಗೋದಿಲ್ಲ, ಕಮ್ಮಿ ಇರೋದಿಲ್ಲ. ಅಷ್ಟೇ ದೀಪ ಎಷ್ಟು ವಾರ ಇರುತ್ತೆ ಅಷ್ಟು ದೀಪ ತೊಗೊಂಡು ಪ್ರದಕ್ಷಿಣೆ ಮಾಡಿ ಹೋಗೋದಿರ್ತದೆ. ದೀಪ ಹಚ್ಚೋ ಉದ್ದೇಶ ಏನು ಅಂತಂದರೆ, ನಾವು ಕಾಯಿ ಕಟ್ಟೋ ಉದ್ದೇಶ ಏನು ಅಂದರೆ, ಕಾಯಿನ ಕರ್ಮದ ಗಂಟು ಅಂತ ಯಾರಿಗೆ ಕಟ್ಟಿ ಸೇವೆ ಮಾಡ್ತೀವಿ. ಆ ಕರ್ಮ ಕಳೆಯೋದಕ್ಕೋಸ್ಕರ ವಾರ ವಾರ ಬಂದು ದೀಪ ಹಚ್ಚಬೇಕು. ಆ ದೀಪದ ಜ್ಯೋತಿ ಶಕ್ತಿಯಿಂದ, ಹೋಮ ಮಾಡಿದ್ದು ಶಕ್ತಿಯಿಂದ ಏನಾಗುತ್ತೆ, ಅದು ದೋಷಗಳು ಒಂದೊಂದೇ ಪರಿಹಾರ ಆಗ್ತಾ ಹೋಗುತ್ತೆ. ನಿಮ್ಮ ಒಂದೊಂದೇ ಕರ್ಮ ದೋಷಗಳು ಪರಿಹಾರ ಆದಾಗೆ ನೀವು ಒಂದೊಂದು ರೀತಿಯಿಂದ ಅನುಕೂಲ ಆಗ್ತಾ ಹೋಗುತ್ತೆ. ವಾರಕ್ಕೆ ಒಂದು ದೋಷ ಪರಿಹಾರ ಆಗ್ತಾ ಹೋಗಿರ್ತದೆ. ಸೊ ನೀವು ಅದಕ್ಕೋಸ್ಕರ ದೀಪ ಹಚ್ಚಿ ಸೇವೆ ಮಾಡೋದಿರುತ್ತೆ.
ಗುರುಗಳೇ, ಇವಾಗ ಕಾಯಿ ಕಟ್ತಾರಲ್ವ ಗುರುಗಳೇ, ಲಾಸ್ಟಲ್ಲಿ ಅವ್ರದ್ದೆಲ್ಲ ಸಂಕಲ್ಪ ಆದಮೇಲೆ ಆ ಕಾಯಿನ ಅವ್ರು ಏನು ಮಾಡಬೇಕಾಗ್ತದೆ?
ಹೋಮ ಮಾಡಿಸಿದ್ರೆ ಒಳ್ಳೆಯದು. ಹೋಮ ಮಾಡಿದ್ರೆ ಪೂರ್ಣ ಪೂರ್ಣ ಫಲ, ಪೂರ್ಣ ಹೊತ್ತಿಗೆ ಅದೇ ಹೋಮನ ಅವತ್ತು ಹೋಮ ಮಾಡಿಸಿದಾಗ ಆ ಕಾಯಿನ ಹೋಮಕ್ಕೆ ಹಾಕ್ತೀವಿ.
ಓಕೆ ಓಕೆ
ಸೊ ಅದು ಒಳ್ಳೆಯದು. ಇನ್ ಕೇಸ್ ಹೋಮ ಮಾಡಿಸ್ಲಿಕ್ಕೆ ಎಲ್ಲರಿಗೂ ಅವಕಾಶ ಇರೋದಿಲ್ಲ, ಎಲ್ಲರಿಗೂ ಆಗೋದಿಲ್ಲ ಅಂಥವ್ರು ಬೇಕಂದರೆ ಪಂಚಾಮೃತ ಇಲ್ಲ ಪಾದ ಪೂಜೆ, ಕೈಲಾದ ಸೇವೆ ಮಾಡಿಸಿ ಅವತ್ತಿನ ದಿನ ಕಾಯಿನ ಉರುಳಿಸಿ ಹೋಗ್ಬೋದು.
ಇವಾಗ ಕೆಲವರು ಬರೋದಕ್ಕಾಗೋದಿಲ್ಲ, ಆ ಕಾಯಿನ ತೊಗೊಂಡೋಗಿ ಏನಾದರೂ ಯಾವ ಥರ?
ಅದು ನೂರು ಕಿಲೋಮೀಟ್ರಿಂದ ಹೊರಗಿದ್ದವ್ರಿಗೆ ಮಾತ್ರ ಕೊಡ್ತೀವಿ.
ಓಕೆ ಹ್ಞೂ ಹ್ಞೂ
ಅಂದರೆ ಶಿವಮೊಗ್ಗ, ಮೈಸೂರು, ಮಂಡ್ಯ, ಇವಾಗ ಬೇರೆ ಡಿಸ್ಟಿಕ್ಕು ದೂರದಿಂದ ಬರ್ತಾ ಇರ್ತಾರೆ, ಅವರಿಗೆ ಎರಡು ಕಾಯಿ ಕೊಡೋ ಅವಕಾಶ ಇರುತ್ತದೆ. ನೂರು ಕಿಲೋಮೀಟ್ರ್ ಒಳಗಿದ್ದವರು ಇಲ್ಲೇ ಬಂದು ಮಾಡಬೇಕಾಗುತ್ತೆ. ಇನ್ ಕೇಸ್ ಅವ್ರಿಗೆ ಬರೋಕ್ಕಾಗಲಿಲ್ಲ, ನಾವು ಮಾಡೋಕ್ಕಾಗೋದೇ ಇಲ್ಲ ಅನ್ನೋರಿದ್ದರೆ ಬೇಕಂದರೆ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ಬೇಕಂದರೆ ಬಂದು ಸೇವೆ ಮಾಡ್ಕೊಂಡು ಹೋಗ್ಬೋದು ಅವರು.
ಸ್ಟಾರ್ಟಿಂಗ್.
ಓಕೆ.
ಇದು ಬೆಂಗಳೂರು ಮಾಗಡಿ ರೋಡ್ ತಾವರೆಕೆರೆ ಹತ್ರ ಹೊನ್ನಗನಹಟ್ಟಿ ಅಂತ ಊರ ಒಳಗೆ ಬಂದರೆ ದೇವಸ್ಥಾನದ್ದು. ನೀವು ಮೆಜೆಸ್ಟಿಕ್ಕಿಂದ ಬರೋ ಹಾಗಿದ್ರೆ ಇನ್ನೂರ ನಲವತ್ತೆರಡು ಬಿ ತಾವರೆಕೆರೆ ಬಸ್ ಹತ್ಕೊಂಡು ಬರ್ಬೋದು. ನಿಮಗೆ ಹೊನ್ನಗನಹಟ್ಟಿ ಅಂದರೆ ಅಲ್ಲಿ ಮೇನ್ ರೋಡ್ವರೆಗೂ ಇಳಿಸ್ತಾರೆ, ಅಲ್ಲಿಂದ ನಿಮ್ಗೆ ಆಟೋ ಸಿಗ್ತದೆ. ದೇವಸ್ಥಾನ ಬೆಳಗ್ಗೆ ಐದು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೂ ಓಪನ್ ಇರ್ತದೆ. ವಿಶೇಷ ದಿನಗಳಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತು ಓಪನ್ ಇರುತ್ತೆ, ಬೆಳಗ್ಗೆ ಬೇಗ ಓಪನ್ ಆಗಿರುತ್ತೆ. ಕಾಯಿ ಕಟ್ಟೋದಕ್ಕೆ ಟೈಮಿಂಗ್ಸ್ ಬಂದು ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಒಂದು ಒಂದೂವರೆವರೆಗೂ ಕಾಯಿ ಕಟ್ಟಿಸ್ತದೆ. ಅದಾದ ಬಿಟ್ಟರೆ ಸಂಜೆ ನಾಲ್ಕೂವರೆಯಿಂದ ಏಳುವರೆವರೆಗೂ ಕಾಯಿ ಕಟ್ಟಿಸ್ತೀವಿ.
ಮತ್ತು ಇದು ಕಾಯಿ ಕಟ್ಟಬೇಕಾದ್ರೆ ಮನೆಯಿಂದ ಏನಾದ್ರು ತೊಗೊಂಬರ್ಬೇಕು ಸ್ವಾಮಿ?
ಕಾಯಿ ಕಟ್ಟೋದಕ್ಕೆ ಮನೆಯಿಂದ ತರೋದೇನು ಇರೋದಿಲ್ಲ, ಅಲ್ಲೇ ಸಿಗ್ತದೆ. ಅದೆಲ್ಲ ಸೇರಿನೇ ಇದು ತೊಗೊಂಡು ಅಮೌಂಟ್ ತೊಗೊಂಡಿರ್ತೀವಿ. ಅದರಲ್ಲಿ ಕಾಯಿ, ದೀಪ, ಸಂಕಲ್ಪ, ಫೋಟೋ ಎಲ್ಲ ಸೇರಿ ತೊಗೊಂಡಿರ್ತದೆ. ಫಸ್ಟ್ ಟೈಮು ವಾರ ವಾರ ಮಾತ್ರ ದೀಪದ ಮಾತ್ರ ದುಡ್ಡು ಕೊಟ್ಟು ದೀಪ ತೊಗೊಳೋದು ಇರ್ತದೆ.
ಓಕೆ.